ನಾವು ಈ ಒಂದು ಪಂಚಪಾಂಡವ ಸೇವಾ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ಮೂಲ ಉದ್ದೇಶ ಏನಂದರೆ, ಸೊ ಈ ಒಂದು ಡೆಲಿವರಿ ಪೇಷಂಟ್ ಡೆಲಿವರಿ ವಾರ್ಡಲ್ಲಿ ನಾವೊಂದು ಮೂವತ್ತು ಜನ ಪೇಷಂಟ್ಗಳಿಗೆ ಒಂದು ಫ್ರೂಟ್ಸ್ ಆಗಿರ್ಬೋದು, ಬನ್ ಆಗಿರ್ಬೋದು, ಸೊ ಎಲ್ಲ ಥರದ ಬೇಸಿಕ್ ನೀಡ್ಸನ್ನು ನಾವೊಂದು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀರಿ. ಈ ಒಂದು ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಮ್ಮ ತಂದೆ ತಾಯಿ ನಮ್ಮನ್ನು ಎಲ್ಲ ಥರದ ರೀತಿಯಲ್ಲೂ ಸಹ ಚೆನ್ನಾಗಿ ನೋಡ್ಕೊಂಡಿದ್ರು.
ಸಹಾಯ ಮಾಡೋದು.
ಸೊ ಅದೇ ರೀತಿ ಎಲ್ಲ ತಂದೆ ತಾಯಿಯನ್ನು ನೋಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾವೊಂದು ನಮ್ಮ ಕೈಲಾದಂಥ ಒಂದು ಚಿಕ್ಕ ಅಳಿಲು ಸೇವೆಯನ್ನು ನಾವೊಂದು ಮಾಡಿದ್ದೇವೆ. ಈ ಕಳಕಳಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲ ತಾಯಂದಿರಿಗೂ ಯಾರೂ ಮೋಸ ಮಾಡೋಕ್ಕೆ ಹೋಗ್ಬೇಡಿ. ತಂದೆ ತಾಯಿ ದೇವ್ರಿಗೆ ಸಮಾನ, ತಾಯಿಯೇ ಮೊದಲ ದೈವ, ತಾಯಿಯೇ ಮೊದಲ ಗುರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ದುಡ್ಡಿರೋರು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ, ದುಡ್ಡು ಇಲ್ಲದೆ ಇರೋಂಥ ಬಡವರೇ ಈ ಒಂದು ಗೋ ಸರ್ಕಾರಿ ಆಸ್ಪತ್ರೆಗಳಿಗೆ ಬರುವಂಥದ್ದು. ಅವ್ರಿಗೆ ಒಂದಷ್ಟು ನಮ್ಮ ಕಡೆಯಿಂದ ಏನು ಬೇಸಿಕ್ ನೀಡ್ಸ್ ಆ ಥರದ್ದು ಒಂದು ಫ್ರೂಟ್ಸ್ ಇರ್ಬೋದು, ಬ್ರೆಡ್ ಇರ್ಬೋದು, ಈ ಥರದನ್ನು ಕೊಟ್ಟು ಒಂದು ಸ್ವಲ್ಪ ನಮ್ಮ ಒಂದು ಹಳ್ಳಿ ಸೇವೆಯನ್ನು ಮಾಡ್ತಿದ್ದೀವಿ. ಈ ಒಂದು ಸೇವೆ ನಿರಂತರವಾಗಿರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ನಾವು ಪಂಚಪಾಂಡವ ಸೇವಾ ಟ್ರಸ್ಟ್ ವತಿಯಿಂದ ಬಂದಿದ್ದೀವಿ. ಇವತ್ತು ಈ ದಿನ ಏನು ವಿಚಾರ ಇಲ್ಲಿ ನಾವು ಮಾಡಿದ್ದೀವಿ ಅಂದರೆ, ಒಂದು ಚಿಕ್ಕ ಸಹಾಯ ನಮ್ಮ ಕಡೆಯಿಂದ ಏನಂದರೆ, ಡೆಲಿವರಿ ಇವ್ರಿಗೆ ಒಂದು ಕಿಟ್ಟನ್ನು ಕೊಟ್ಟಿದ್ದೇವೆ. ವಿಚಾರ ಏನಂದರೆ, ಕೆಲವು ಕಡೆ ತಂದೆ ತಾಯಿನ ನೋಡ್ಕೊಳ್ತಾರಲ್ಲ. ನಾನು ಒಂದು ಮಾತು ಹೇಳೋದೇನಂದ್ರೆ, ಎಲ್ರಿಗೂ ತಂದೆ ತಾಯಿನ ನಿಮ್ಮನ್ನು ಒಂಬತ್ತು ತಿಂಗಳು ಎತ್ತು ಹೊತ್ತು ಚಂದ ತುಂಬ ಚೆನ್ನಾಗಿ ಸಾಕಿರ್ತಾರೆ. ಅವ್ರನ್ನ ಯಾವತ್ತೂ ಅವ್ರಿಗೆ ಕೈ ಕೊಡಬೇಡಿ. ಅದೇ ವಿಚಾರವಾಗಿ ಒಂದು ಕೆಲವು ಕಡೆ ನೋಡಿದ್ವಿ ನಾವು, ಈ ಹೆರಿಗೆ ಆದಾಗ ಬಳತ ನೋಡಿದ್ವಿ, ಪಾಪ ಅವ್ರಿಗೆ ನೋಡೋರಿಲ್ಲ ಏನಿಲ್ಲ. ಆ ವಿಚಾರವಾಗಿ ನಾವು ಇಲ್ಲಿ ಬಂದು ಎಸ್ ಎನ್ ಹಾಸ್ಪಿಟ್ಲಲ್ಲಿ ಒಂದು ಕಿಟ್ ಕೊಟ್ಟಿದ್ದೇವೆ. ಇನ್ನೊಂದು ವಿಚಾರ ಏನಂದರೆ, ಇಲ್ಲಿ ಡಾಕ್ಟರ್ ಶಾಂತಮ್ಮ ಮೇಡಮ್ ಇದ್ದಾರೆ. ಅವರು ತುಂಬ ಇಲ್ಲಿ ಪೇಷಂಟ್ಗೆ ಅವ್ರು ಕೆಲ ಸಹಾಯ ಮಾಡ್ತಾರೆ. ಯಾವತ್ತೋ ದಿನ ಒಂದು ಕಾಲ್ ಮಾಡಿ ಹೇಳಿದ್ರೆ, ಮೇಡಮ್ ಹಿಂಗಾಗಿದೆ ಅಂದಾಗ ಒಂದು ಒಳ್ಳೆಯ ಸಹಕಾರ ಮಾಡ್ತಿದ್ದಾರೆ. ಅದೇ ವಿಚಾರವಾಗಿ ನಾವು ಈ ದಿನ ನಮ್ಮ ಕಡೆಯಿಂದ ಅವ್ರಿಗೆ ಒಂದು ಸಣ್ಣ ಸಹಾಯ ಮಾಡಿದ್ವಿ. ದಯವಿಟ್ಟು ಎಲ್ಲರೂ ನಾವು ಕೇಳ್ಕೊಳ್ಳೋದು ಏನಂದರೆ, ತಂದೆ ತಾಯಿಗೆ ಯಾರು ಮೋಸ ಮಾಡಬೇಡಿ, ಅವ್ರು ಚೆನ್ನಾಗಿ ನೋಡ್ಕೊಳ್ಳಿ. ಹಿಂದಿನ ಮಕ್ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನಮ್ಮನ್ನು ಅವರು ಇಷ್ಟು ವರ್ಷ ಎತ್ತು ಸಾಕಿ ಮಾಡಿದಾರಂದರೆ ನಾವು ಅವ್ರ ಋಣ ತೀರ್ಸೋಕ್ಕಾಗಲ್ಲ. ನಾವು ಆ ವಿಚಾರ ಅಂತ ಹೇಳ್ಬಿಟ್ಟು ಒಂದು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ನಾವು ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಸಿಸರಿನ್ ಆಗಿರುವ ತಾಯಂದಿರಿಗೆ ಫ್ರೂಟ್ಸ್ ಆಗಲಿ ಬ್ರೆಡ್ ಆಗಲಿ ವಿತರಣೆ ಮಾಡಿದ್ದೀವಿ. ಆ, ಎಲ್ಲ ಹೇಳೋದಕ್ಕೂ ಮುಂಚೆ first mother is the first god. ತಾಯಂದಿರಿಗೆ ಆದ್ಯತೆ ಕೊಡಿ, ಗೌರವ ಕೊಡಿ.